ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ಕಿತ್ತಾಟದ್ದೇ ಮೇಲುಗೈ. ಈ ಟಾಸ್ಕ್ ರದ್ದು ಮತ್ತು ಸದಸ್ಯರಿಗೆ ಗುದ್ದು. ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳಿಗೆ ಜಗಳ ಸ್ಪರ್ಧಿಗಳಿಗೆ ದೊಡ್ಡ ಜಗಳ ಆಡುವುದೇ ದೊಡ್ಡ ಕೆಲಸವಾಗಿದೆ. ಟಾಸ್ಕ್ಗಳನ್ನು ಯಾವುದೇ ಜಗಳವಿಲ್ಲದೆ ಮುಗಿಸಿದರೆ ಅದೇ ದೊಡ್ಡ ಯಶಸ್ಸು ಎಂಬಂಥ ವಾತಾವರಣ ಕ್ರಿಯೇಟ್ ಆಗಿದೆ. ಎಷ್ಟೋ ಬಾರಿಗೆ ಜಗಳ ಅತಿಯಾಗಿದ್ದರಿಂದ ಟಾಸ್ಕ್ಗಳನ್ನು ರದ್ದು ಮಾಡಿರುವ ಉದಾಹರಣೆಗಳು ಸಹ ಇವೆ. ಇದೀಗ ಅಂಥದ್ದೇ ಮತ್ತೊಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಜಗಳ ಮಿತಿ ಮೀರಿದೆ. ಮಾತು ಮಾತಿಗೂ ಎಲ್ಲರೂ ಕಿತ್ತಾಡುವುದನ್ನೇ ಕಾಯಕ ಮಾಡಿಕೊಂಡಿದ್ದಾರೆ. ಅದರಲ್ಲೂ ಚೈತ್ರ ಕುಂದಾಪುರ, ರಜತ್ ಬುಜ್ಜಿ, ಉಗ್ರಂ ಮಂಜು ಅವರಂತೂ ಜಗಳ ಎಂದರೆ ನಾ ಮುಂದು ತಾ ಮುಂದು ಎನ್ನುತ್ತಿದ್ದಾರೆ. ಮತ್ತು ರಜತ್ ಬುಜ್ಜಿ ಮತ್ತು ಚೈತ್ರ ಕುಂದಾಪುರ ನಡುವೆ ಎಂತಹ ಜಗಳವಾಗಿದೆ ಎಂಬುದು ಎಲ್ಲರಿಗೂ ಗೊತ್ತಿದೆ. ಮತ್ತು ಇದೀಗ ಅದು ಇಂದಿನ ಸಂಚಿಕೆಯಲ್ಲೂ ಮುಂದುವರೆದಿದೆ ಎಂಬ ದೊಡ್ಡ ಶಿಕ್ಷೆಗೂ ಸಹ ಗುರಿಯಾಗಿದೆ. ಈ ಬಾರಿ ಅಖಾಡಕ್ಕಿಳಿದಿದ್ದಾರೆ ಹನುಮಂತ. ರಜತ್, ಮೋಕ್ಷಿತ, ಐಶ್ವರ್ಯ, ಹನುಮಂತು, ಧನರಾಜ್ ಒಂದು ತಂಡವಾದರೆ ಚೈತ್ರ, ತ್ರಿವಿಕ್ರಮ್, ಮಂಜು, ಗೌತಮಿ, ಭವ್ಯ ಮತ್ತೊಂದು ತಂಡವಾಗಿದ್ದಾರೆ. ಮತ್ತು ರಜತ್ ಕಿಶನ್ ತಂಡದ ಮೇಲೆ ಚೈತ್ರ ಕುಂದಾಪುರ ಜೋರು ದಾಳಿಯನ್ನು ನಡೆಸಿದ್ದರು. ಇಂದಿಗೂ ಅದು ಮುಂದುವರೆದಿದೆ. ಟಾಸ್ಕ್ ವಿಚಾರದಲ್ಲಿ ಕಿರಿಕ್ ತೆಗೆದು ಚೈತ್ರ ಜಗಳವಾಡುವುದನ್ನು ಮುಂದುವರೆಸಿದ್ದಾರೆ. ಈ ಬಾರಿ ಚೈತ್ರ ವಿರುದ್ಧ ಹನುಮಂತ ಕೂಡ ಗರಂ ಆಗಿದ್ದಾರೆ. ಮತ್ತು ಗರಂ ಆದ ಧನರಾಜ್ ಚೈತ್ರ ಮೇಲೆ ರೊಚ್ಚಿಗೆದ್ದ ಹನುಮಂತ, ನನ್ನ ತಲೆ ಆಫ್ ಆದರೆ ಮೊದಲೇ ನಾನು ಸರಿಯಿಲ್ಲ, ಇಲ್ಲಿ ಬೇರೆ ಯಾರಾದರೂ ಗಂಡು ಮಕ್ಕಳು ಇದ್ದಿದ್ರೆ ಇತ್ತು ಎಂದು ಎಚ್ಚರಿಕೆ ನೀಡಿದ್ದಾರೆ. ಅತ್ತ ಧನರಾಜ್ ಕೂಡ ನಾಚಿಕೆ ಇಲ್ವಾ ನಿಮಗೆ ಎಂದು ಚೈತ್ರ ಮೇಲೆ ಗರಂ ಆಗಿ ಕೇಳಿದ್ದಾರೆ. ಇದೆಲ್ಲ ಕಿತ್ತಾಟವನ್ನು ಕಂಡ ಬಿಗ್ ಬಾಸ್ ಈ ಟಾಸ್ಕ್ ಅನ್ನು ರದ್ದು ಮಾಡಲಾಗಿದೆ, ಇದಕ್ಕೆ ಪರಿಣಾಮವಾಗಿ ಎಂದು ಹೇಳಿದ್ದಾರೆ. ಅದರರ್ಥ ಟಾಸ್ಕ್ ರದ್ದಾಗಲು ಕಾರಣರಾದ ಎಲ್ಲ ಸ್ಪರ್ಧಿಗಳು ಸರಿಯಾದ ಶಿಕ್ಷೆ ಫಿಕ್ಸ್ ಆಗಿದೆ. ಯಾಕೆಂದರೆ ಟಾಸ್ಕ್ ಪೂರ್ಣವಾಗಿದೆ, ನಾಮಿನೇಷನ್ ಪ್ರಕ್ರಿಯೆ ಮುಗಿಸಲು ಸಾಧ್ಯವಿಲ್ಲ. ಅವರು ಹೀಗೆ ಕಿತ್ತಾಡಿಕೊಂಡೇ ಸಮಯ ವ್ಯರ್ಥ ಮಾಡಿ ಟಾಸ್ಕ್ ರದ್ದಾಗುವುದಕ್ಕೆ ಕಾರಣವಾಗಿದ್ದರೆ ಅದಕ್ಕೆ ತಕ್ಕುದಾದ ಶಿಕ್ಷೆಯನ್ನು ಇಡೀ ಮನೆಗೆ ಅನುಭವಿಸಬೇಕಾಗುತ್ತದೆ. ಹಾಗಾಗಿ ತಪ್ಪು ಮಾಡಿರುವ ಸ್ಪರ್ಧಿಗಳೇ ಬಿಗ್ ಬಾಸ್ ಏನು ಕೊಡುತ್ತಾರೆ ಎಂಬುದನ್ನು ನೋಡಬೇಕಿದೆ. ಓಕೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.